ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡ್ತಾರೆ. ಸುಮಾರು ವರ್ಷದಿಂದ ಇದೆ ಸರ್, 40-45 ವರ್ಷದಿಂದ. ಆ ಬಸ್ ಸ್ಟ್ಯಾಂಡ್ ಏನು ಮಾಡ್ತಾನೆ, ಸುಂದರ್ ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ, ಅಲ್ಲಿ ಎಲ್ಲ ಬಸ್ ಸ್ಟ್ಯಾಂಡು ತೆರವು ಮಾಡ್ತಾರೆ ಸರ್. ಹೊಸ ಬಸ್ ಸ್ಟ್ಯಾಂಡ್ ಕಟ್ಟೋದಕ್ಕೆ ಅವನೇ ಮಾಡಿ ತೆರವು ಮಾಡಿದ ಕೂಡಲೇ ಬಸ್ ಸ್ಟ್ಯಾಂಡು ಜಾಗನೂ ಒತ್ತುವರಿ ಮಾಡ್ಕೊತಾರೆ. ಏನಿವತ್ತು ನಮ್ಮ ಬಂಗಾರಪೇಟೆ ತಹಸೀಲ್ದಾರ್ಗೆ ಒಂದು ಮನವಿ ಕೊಟ್ಟಿದ್ದೀವಿ. ಸುಮಾರು ವರ್ಷಗಳಿಂದನೇ ನಾವು ಮನವಿಗಳು ಕೊಟ್ಟರು ಪ್ರಯೋಜನ ಆಗ್ತಲ್ಲ. ಅದು ಕಾರಣ ಏನಂತ ಗೊತ್ತಿಲ್ಲ. ಸುಮಾರು ಭೂಕಳ್ಳರು, ಸುಮಾರು ರಾಜಕಾಲುವೆ ಇದ್ದು, ನಕಾಸೆ ರೋಡ್ ಇದ್ದು, ಸರ್ಕಾರಿ ಗೋಮಾಳ ಇದ್ದು, ಬೇರೆ ಕ್ಯಾಸಂಗಿ ಪಾಪ ಪಾಣಿ ಪಕ್ಕಾ ಪಾಣಿದವರಿಗೆ ದಾರಿ ಬಿಡದೆ ಈ ಭೂಗಳರು ಎಲ್ಲರಿಗೂ ಕಾಂಪೌಂಡ್, ಯಾಕಂದರೆ ಮೇನ್ ರೋಡ್ ಇದೆ, ಆ ಮೇನ್ ರೋಡ್ ಪಕ್ಕದಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳಷ್ಟಂತ ಜಮೀನಿರುತ್ತೆ. ಆ ಸರ್ಕಾರಿ ಜಮೀನು ವಂಚನೆ ಮಾಡ್ಕೊಳ್ಳೋಕ್ಕೋಸ್ಕರ ಬೇರೆಯವ್ರಿಗೆ ದಾರಿ ಬಿಡದಿರ ನಕಾಸೆ ರೋಡ್ ಅಡ್ಡ ಮಾಡಿಕೊಂಡು ಈ ರಾಜಕಾಲುವೆ ಮುಚ್ಕೊಂಡು ಸುಮಾರು ಜನ ಇದನ್ನ ತುಂಬ ಅನನುಕೂಲ ಮಾಡ್ತಿದ್ದಾರೆ. ಮತ್ತು ನಾನು ಕಂಡಂಗೆ ಸುಮಾರು ಒಂದು ರಾಜಕಾಲುವೆ ಮೇಲೇ ಸುಮಾರು 20-30 ಸೈಡಷ್ಟು ನಾನು ಅದು ಮುಂದಿನ ದಿನದಲ್ಲಿ ದಾಖಲೆ ಸಮೇತ ಕೊಡ್ತೀನಿ. ಆ ರಾಜಕಾಲುವೆ ಮೇಲೆ ಈ 30-40 ಸೈಟ್ ಮಾಡಿ ಸುಮಾರು 20 ಸೈಟಷ್ಟು ಮಾರಾಟ ಮಾಡಿದ್ದಾರೆ. ಅದನ್ನು ಈ ಸೈಟು ಖಾತಾ ಮಾಡಿದ್ದಾರೆ. ಇದಕ್ಕೆಲ್ಲ ಅಧಿಕಾರಿಗಳು ಹೊಣೆ ಇರ್ತಾರೆ. ಅಧಿಕಾರಿಗಳಿಲ್ಲದೆ ಅದು ಗೊತ್ತಾಗುತ್ತೆ, ಆ ಡಿಶಾಂಕ್ ಹಾಕಿದ್ರೂ ಗೊತ್ತಾಗುತ್ತೆ ಅದು ರಾಜಕಾಲುವೆನ ಇಲ್ಲ ಅಂತ ಹೇಳ್ಬಿಟ್ಟು. ಹಂಗೆ ತಿಳಿದು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೆ ಹೊಣೆಯಾಗಿರ್ತಾರೆ. 100%, 100% ನಾನು ಅದನ್ನು ಬಿಚ್ಚಿಡ್ತೀನಿ ಮುಂದಿನ ತಿಂಗಳಲ್ಲಿ. ಇದೆಲ್ಲ ಹೊಸದಾಗಿ ತಹಸೀಲ್ದಾರ್ ಬಂದಿದ್ದಾರೆ, ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು. ಮುಂದಿನ ತಿಂಗಳಲ್ಲಿ ಎಲ್ಲ ಯಾರು ದಾರಿ ಇಲ್ವೋ, ಯಾರ್ದು ಎಲ್ಲಿ ರಾಜಕಾಲುವೆ ಇದೋ ಅದೆಲ್ಲ ತೆರವು ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಮನವಿ ಕೊಟ್ಟಿದ್ದೇನೆ. ಎಕ್ಸಾಂಪಲ್ಗೆ ಸಕ್ನಹಳ್ಳಿ ಗ್ರಾಮದಲ್ಲಿ ಆರೋಳಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಸರ್ವೆ ನಂಬರ್ 20 146, ಅದರಲ್ಲಿ ಸುಮಾರು ಎಕರೆ ಸರ್ಕಾರಿ ಜಾಗ ಇದ್ದು ಪಾಣಿದಾರರಿಗೆ ದಾರಿ ಬಿಡದಾರನೆ ಕಾಂಪೌಂಡ್ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಆ ಕಾಂಪೌಂಡ್ ಒತ್ತುವರಿ ತೆರವು ಮಾಡೋದಕ್ಕೆ ನಾನು ಒಂದು ಅರ್ಜಿ ಕೊಟ್ಟಿದ್ದೇನೆ. ಕೂಡಲೇ ಸಾಹೇಬರು ಸ್ಥಳಕ್ಕೆ ಬಂದು ಅದು ಪರಿಶೀಲನೆ ಮಾಡಿ ತೆರವು ಮಾಡ್ಬೇಕಂತೆಲ್ಲ ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಅಲ್ಲ, ಇಷ್ಟೊತ್ತು ಹೇಳಿದ್ ನೀವು ಸಕ್ನಳ್ಳಿದ ಬೇರೆದಾ?
ಎಲ್ಲ ಈ ಸಕ್ನಳ್ಳಿದು ಮತ್ತು ಬೇರೆ ಹಳ್ಳಿಗಳೆಲ್ಲ ಎಲ್ಲ ಜಾಗದಲ್ಲೂ ಇದೆ. ಇಡೀ ತಾಲೂಕಲ್ಲಿ ತುಂಬ ದಂಧೆಗಳಾಗ್ಬಿಟ್ಟಿದೆ. ರಿಯಲ್ ಎಸ್ಟೇಟ್ ಯಾರು ಮಾಡ್ತಾ ಇದ್ದಾರೋ ಈಗೇನಿಲ್ಲ, ಸಕ್ನಳ್ಳಿ ಪಕ್ಕದಲ್ಲಿ ಸಕ್ನಳ್ಳಿದಲ್ಲಿ 1 ಎಕರೆ ಜಮೀನು ಮಾಡಿದ್ದಾರೆ. ಆ 1 ಎಕರೆ ಜಮೀನು ಮಾಡೋದಕ್ಕೆ ಅವನು ಅದಕ್ಕೇನು ಇರಲ್ಲ, ಏನೋ ಸುಮ್ಮನೆ ಖಾತಾಗೆ ಬಂದು ಕೊಡ್ತಾರೆ ಕ್ಲೀನಾಗಿ. ಮತ್ತು ಅದಕ್ಕೇನಾಗಿದೆ, ಫುಲ್ ರೋಡ್ ಟ್ರೆಂಚ್ ಇರುತ್ತೆ, ಬೇಕಾದ್ರೆ ಬಂದು ನೋಡ್ಬೋದು, ತಾವೇ ನೋಡ್ಬೋದು. ಆ ಟ್ರೆಂಚ್ ಕ್ಲೀನಾಗಿ ಮುಚ್ಚಾಕ್ಬಿಟ್ಟಿರ್ತಾರೆ. ಅಲ್ಲಿ ಏನು ನೀರು ಇರುತ್ತೋ ಆ ಡೌನಲ್ಲಿ ಕ್ಲೀನಾಗಿ ನೀರಾಗಿ ಹರಿಯುತ್ತೆ. ರೋಡ್ ಫುಲ್ಲು ಬರೀ ಜಲ್ಲಿ ಮಣ್ಣು ಇರುತ್ತೆ. ಯಾರೋ ಡೌನಲ್ಲಿ ಸ್ಪೀಡಾಗಿ ಬಂದಾಗ ಏನಾಗುತ್ತೆ, ಅವ್ನಿಗೆ ಅಪಘಾತ ಆಗುತ್ತೆ, ಅವನ ಗಾಡಿಯಿಂದ ಬೀಳ್ತಾನೆ, ಅವ್ನು ಸಾಯ್ತಾನೆ. ಆ ಸ್ವಾರ್ಥಕ್ಕೆ ಈ ಥರ ಮಾಡ್ತಾಯಿದ್ರೆ ಇದಕ್ಕೆಲ್ಲ ಸಾಹೇಬರು ಕಡಿವಾಣ ಹಾಕ್ಬೇಕು.